ಜೈ ಹಿಂದ್ ಸ್ನೇಹಿತರೆ, ಈ ವಿಡಿಯೋದಲ್ಲಿ 2025ನೇ ಸಾಲಿನ ಕೇಂದ್ರ ಸರ್ಕಾರದ ಪ್ರಮುಖ ಯೋಜನೆಗಳ ಕುರಿತು ಚರ್ಚೆ ಮಾಡ್ತಾ ಹೋಗೋಣ. 2025 January to 2025 ಡಿಸೆಂಬರ್ವರೆಗಿನ central government scheme ಬಗ್ಗೆ ಇವತ್ತಿನ ಸೆಷನ್ ಆಗಿದೆ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: 1000 IITಗಳನ್ನು ಆಧುನೀಕರಣಗೊಳಿಸಲು ಕೇಂದ್ರ ಸರ್ಕಾರ ಜಾರಿಗೆ ತಂದ ಯೋಜನೆ ಯಾವುದು? IITಗಳನ್ನು ಆಧುನೀಕರಣಗೊಳಿಸಲು, ಮಾಡರ್ನೈಸ್ ಮಾಡೋದಕ್ಕೆ 1000 IITಗಳನ್ನು ಮಾಡರ್ನೈಸ್ ಮಾಡೋಕ್ಕೆ ಕೇಂದ್ರ ಸರ್ಕಾರ ಜಾರಿಗೆ ತಂದ ಯೋಜನೆ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ, PM Setu ಯೋಜನೆ. ಸೊ PM Setu ಅಂದರೆ ಏನಂತ ನೋಡೋಣ. ಮೊದಲಿಗೆ PM Setu ಅಂದರೆ Prime Minister Skilling and Employability Transformation through Upgraded IITs. PM Setu ಅಂದರೆ Prime Minister Skilling and Employability Transformation through Upgraded IITs ಅಂತೇಳಿ. ಸೊ ಇದನ್ನು ಜಾರಿಗೆ ತಂದ ಸಚಿವಾಲಯ ಯಾವುದು ಕೇಳಿದ್ರೆ Ministry of Skills Development and Entrepreneurship. Ministry of Skills Development and Entrepreneurship. So ಈ ಸಚಿವಾಲಯ 1000 IITಗಳನ್ನು ಮಾಡರ್ನೈಸ್ ಮಾಡೋದಕ್ಕೆ PM Setu ಎನ್ನುವಂಥ ಯೋಜನೆಯನ್ನು ಜಾರಿಗೆ ತಂದಿತು. ಆತ್ಮನಿರ್ಭರ ಭಾರತಕ್ಕಾಗಿ ಕೇಂದ್ರ ಸರ್ಕಾರ ಮೀಸಲಿಟ್ಟ ಹಣ ಎಷ್ಟು? ಸರಿ ಉತ್ತರ 11,400 ಕೋಟಿ ರೂಪಾಯಿಗಳನ್ನು ಆತ್ಮನಿರ್ಭರ ಭಾರತಕ್ಕಾಗಿ ಕೇಂದ್ರ ಸರ್ಕಾರ ಮೀಸಲಿಟ್ಟಿತು. ಇದು 6 ವರ್ಷಗಳ ಒಂದು ಯೋಜನೆ, 6 ವರ್ಷಗಳ ಯೋಜನೆಯಾಗಿದೆ. ಅಂದರೆ ಈ ವರ್ಷದಿಂದ 2025-26ರಿಂದ 2030-31ರವರೆಗೆ 6 ವರ್ಷಗಳ ಸುದೀರ್ಘ ಕಾಲದ ಒಂದು ಪ್ರಮುಖ ಯೋಜನೆ ಇದು ಆತ್ಮನಿರ್ಭರ ಭಾರತ, 6 ವರ್ಷಗಳ ಯೋಜನೆ. ಸೊ ಈ ಒಂದು ಯೋಜನೆಯ ಮೂಲಕ ಧಾನ್ಯಗಳನ್ನು ಧಾನ್ಯಗಳನ್ನು ಬೆಳೆಯುವಂಥದ್ದು, ಧಾನ್ಯಗಳನ್ನು ಬೆಳೆಯಲು ಉತ್ತೇಜನ ನೀಡುವಂಥದ್ದು, ಬೇರೆ ಬೇರೆ ಧಾನ್ಯಗಳನ್ನು ಬೆಳೆಯುವಂಥದ್ದು. ಒಟ್ಟಾರೆ ಭಾರತ ಯಾವುದೇ ಆಹಾರ ಧಾನ್ಯಗಳಿಗೆ ಬೇರೆ ದೇಶಗಳನ್ನು ಅವಲಂಬಿಸಬಾರದು ಅನ್ನೋ ಕಾರಣಕ್ಕೆ ಆತ್ಮನಿರ್ಭರ ಭಾರತಕ್ಕಾಗಿ 11,400 ಕೋಟಿ ರೂಪಾಯಿಗಳನ್ನು ಮೀಸಲಿಡಲಾಯಿತು. 6 ವರ್ಷಗಳ ಒಂದು ದೀರ್ಘಕಾಲದ ಯೋಜನೆ ಇದು. ಧಾನ್ಯಗಳನ್ನು ಬೆಳೆಯಲು ಉತ್ತೇಜನ ನೀಡುವುದರ ಮೂಲಕ 350 ಲಕ್ಷ ಟನ್, 350 ಲಕ್ಷ ಟನ್ ಧಾನ್ಯಗಳ ಧಾನ್ಯ ಬೆಳೆಯ ಗುರಿಯನ್ನು ಹೊಂದಿರುವಂಥ ಒಂದು ಪ್ರಮುಖ ಯೋಜನೆ ಇದು. ವಿ ರೈಸ್ ಎಂಬ ಯೋಜನೆಯನ್ನು ಪ್ರಾರಂಭಿಸಿದ ಸಂಸ್ಥೆ ಯಾವುದು? ವಿ ರೈಸ್ ಸರಿಯಾದ ಉತ್ತರ ಕೇಂದ್ರ ಸರ್ಕಾರದ ನೀತಿ ಆಯೋಗ ವಿ ರೈಸ್ ಎಂಬ ಯೋಜನೆಯನ್ನು ಪ್ರಾರಂಭಿಸಿತು. ವಿ ರೈಸ್ ಅಂದರೆ ಏನು ಕೇಳಿದ್ರೆ, ಇದೊಂದು ಮಹಿಳೆಯರನ್ನು ಬೇರೆ ಬೇರೆ ಒಂದು ಕ್ಷೇತ್ರಗಳಲ್ಲಿ ಉತ್ತೇಜನ ನೀಡುವಂಥ ಯೋಜನೆಯಾಗಿದೆ. Women entrepreneurs reimagining inclusive and sustainable enterprises, sustainable enterprises. So ನೋಡಿ, ಇದು ಮಹಿಳಾ ಉದ್ಯಮಿಗಳಿಗೆ ಒಂದು ಉತ್ತೇಜನ ನೀಡುವಂತಹ ಯೋಜನೆಯಾಗಿದೆ ವಿ ರೈಸ್ ಎನ್ನುವಂಥ ಯೋಜನೆ. ಇದು 100 ಮಹಿಳಾ MSMEಗಳಿಗೆ ಸಪೋರ್ಟ್ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತು. 100 ಮಹಿಳಾ MSMEಗಳಿಗೆ ಉತ್ತೇಜನ ನೀಡುವಂಥ ಒಂದು ಪ್ರಮುಖ ಯೋಜನೆಯಾಗಿದೆ. ಇದು ಒಂದು ಉದ್ಯಮವನ್ನು ಎನ್ಕರೇಜ್ ಮಾಡುವಂತಹ ಯೋಜನೆ ಅಂತ ಕೂಡ ಹೇಳ್ಬೋದು. ವಿಶ್ವಾಸ ಯೋಜನೆಯನ್ನು ಜಾರಿ ಮಾಡಿದ ಸಚಿವಾಲಯ ಯಾವುದು? ಸರಿಯಾದ ಉತ್ತರ labour and employment ministry. Labour and employment ministry ಇದೆಯಲ್ಲ, ವಿಶ್ವಾಸ ಯೋಜನೆಯನ್ನು ಜಾರಿ ಮಾಡ್ತು. ಏನಿದು ವಿಶ್ವಾಸ ಯೋಜನೆ ಅಂತ ಕೇಳಿದ್ರೆ, ಇದನ್ನು ಮನಸುಖ ಮಾಂಡವೀಯ ಅವರು ಈ ಲೇಬರ್ ಆ್ಯಂಡ್ ಎಂಪ್ಲಾಯ್ ಮಿನಿಸ್ಟ್ರಿ ಅವರು ಉದ್ಘಾಟನೆ ಮಾಡ್ತಾರೆ. ಮನಸುಖ ಮಾಂಡವೀಯ, ಕೇಂದ್ರ ಸಚಿವರಾದ ಮನಸುಖ ಮಾಂಡವೀಯ ಅವರು ಇದನ್ನು ಉದ್ಘಾಟನೆ ಮಾಡಿದ್ರು. ಇದು ಏನು ಕೇಳಿದ್ರೆ, ಕೋರ್ಟ್ಗಳಲ್ಲಿನ ಕೇಸ್ಗಳನ್ನು ಸಾಲ್ವ್ ಮಾಡೋದು, EPF ಸಂಬಂಧ ಅಂದರೆ ಎಂಪ್ಲಾಯ್ಮೆಂಟ್ ಪ್ರಾವಿಡೆಂಟ್ ಫಂಡ್ ಸಂಬಂಧಿಸಿದ ಕೋರ್ಟ್ ಕೇಸ್ಗಳ ಪರಿಹಾರ ಮಾಡುವುದು. ಆ ಮೂಲಕ ಎಂಪ್ಲಾಯ್ಮೆಂಟ್ಗಳಿಗೆ ಪ್ರಾವಿಡೆಂಟ್ ಫಂಡ್ನ ಹಣವನ್ನು ಸರಿಯಾಗಿ ಸುರಕ್ಷಿತವಾಗಿ ತಲುಪಿಸುವಂಥ ಒಂದು ಯೋಜನೆ ಇದು ವಿಶ್ವಾಸ ಯೋಜನೆ ಅಂತೇಳಿ. EPF ಅಂದರೆ ನೌಕರರ ಎಂಪ್ಲಾಯ್ಮೆಂಟ್ ಪ್ರಾವಿಡೆಂಟ್ ಫಂಡ್ ಇರುತ್ತಲ್ಲ, ಇದಕ್ಕೆ ಸಂಬಂಧಿಸಿದಂತಹ ಕೋರ್ಟ್ ಕೇಸ್ಗಳನ್ನು ಅಂದರೆ ಯಾವುದೇ ರೀತಿಯ ಡಿಲೇ ಆಗದ ರೀತಿಯಲ್ಲಿ ಅವರಿಗೆ ತಲುಪಿಸುವಂಥ ಒಂದು ಪ್ರಮುಖವಾದ ಯೋಜನೆ ಇದು. ಅಪ್ನಾ ಘರ್ ಯೋಜನೆಯನ್ನು ಜಾರಿ ಮಾಡಿದ ಸಚಿವಾಲಯ ಯಾವುದು? ಸರಿಯಾದ ಉತ್ತರ option D, Ministry of Petroleum and Natural Gas. ನೋಡಿ, ಕನ್ಫ್ಯೂಸ್ ಮಾಡ್ಕೋಬೇಡಿ, ಹೋಮ್ ಅಫೇರ್ಸ್ ಅಲ್ಲ, Ministry of Petroleum and Natural Gas ಇದೆಯಲ್ಲ, ಅಪ್ನಾ ಘರ್ ಯೋಜನೆಯನ್ನು ಜಾರಿ ಮಾಡ್ತು. ಏನಿದು ಅಪ್ನಾ ಘರ್ ಯೋಜನೆ ಅಂತ ಕೇಳಿದ್ರೆ, ಅಪ್ನಾ ಘರ್ ಯೋಜನೆ ವಿಶೇಷವಾಗಿ ಈ ಪೆಟ್ರೋಲಿಯಂ ಉತ್ಪನ್ನಗಳನ್ನು ಸಾಗಿಸುವಂತಹ, ಪೆಟ್ರೋಲಿಯಂ ಬೇರೆ ಬೇರೆ ಉತ್ಪನ್ನಗಳನ್ನು ಸಾಗಿಸುವಂತಹ ಟ್ರಕ್ ಡ್ರೈವರ್ಗಳಿರ್ತಾರಲ್ಲ, ಟ್ರಕ್ ಡ್ರೈವರ್ಗಳಿಗೆ ಅಲ್ಲಲ್ಲಿ ರೆಸ್ಟಿಂಗ್ ಪ್ಲೇಸಸ್ಸನ್ನು ನೀಡುವಂತಹ ಒಂದು ಯೋಜನೆ, ರೆಸ್ಟಿಂಗ್ ಪ್ಲೇಸಸ್ ಮಾಡುವ ಯೋಜನೆ. ಸಾಮಾನ್ಯವಾಗಿ ಈ ಟ್ರಕ್ ಡ್ರೈವರ್ಗಳಿರ್ತಾರಲ್ಲ, ಸಾಮಾನ್ಯವಾಗಿ ಬೇರೆ ಬೇರೆ ಪ್ರದೇಶಗಳಿಗೆ ಈ ಪೆಟ್ರೋಲಿಯಂ ಉತ್ಪನ್ನಗಳನ್ನ ತೆಗೆದುಕೊಂಡು ಹೋದಾಗ ಆ ಟ್ರಕ್ಗಳಲ್ಲೇ ಮಲಗಿದ್ದು ಉಂಟು, ರಸ್ತೆ ಬದಿಯಲ್ಲಿ ಮಲಗಿದ್ದುಂಟು. ಹಾಗಾಗಿ ಟ್ರಕ್ ಡ್ರೈವರ್ಗಳಿಗೆ ರೆಸ್ಟಿಂಗ್ ಪ್ಲೇಸಸನ್ನು ಮಾಡುವಂಥ ಒಂದು ಯೋಜನೆ ಇದು ಅಪ್ನಾಘರ್ ಅನ್ನುವಂಥ ಯೋಜನೆ. ವಿಶೇಷವಾಗಿ ಈ ಒಂದು ರೆಸ್ಟಿಂಗ್ ಪ್ಲೇಸ್ ಇರುತ್ತಲ್ಲ, ಹೈಜೀನ್ ಯುಕ್ತ, ಹೈಜೀನ್ಗೆ ಮತ್ತು ಕಡಿಮೆ ದರದಲ್ಲಿ ಅವರಿಗೆ ಅಫೋರ್ಡಬಲ್ ಆಗುವಂತಹ, ಕಡಿಮೆ ದರದಲ್ಲಿ ಅವರಿಗೆ ಸಿಗುವಂತಹ ಒಂದು ಪ್ರಮುಖವಾದ ಯೋಜನೆಯಾಗಿದೆ ಇದು ಅಪ್ನಾ ಘರ್ ಯೋಜನೆ. ಶ್ರೇಷ್ಠ ಸೂಚಕ ಯೋಜನೆಯನ್ನು ಜಾರಿ ಮಾಡಿದ ಸಚಿವಾಲಯ ಯಾವುದು? ಇದೊಂದು ಇಂಡೆಕ್ಸ್ ಆಗಿದೆ, ಶ್ರೇಷ್ಠ ಅಂತೇಳಿ ಒಂದು ಇಂಡೆಕ್ಸ್. ಇದನ್ನು ಜಾರಿ ಮಾಡಿದ ಸಚಿವಾಲಯ ಯಾವುದು ಕೇಳಿದ್ರೆ ಆರೋಗ್ಯ ಸಚಿವಾಲಯ, ಹೆಲ್ತ್ ಮಿನಿಸ್ಟ್ರಿ ಇದನ್ನು ಜಾರಿಗೆ ತಂತು. ಹೆಲ್ತ್ ಮಿನಿಸ್ಟ್ರಿ ಜಾರಿ ತಂದಿರೋದು. ಏನಿದು ಶ್ರೇಷ್ಠ ಯೋಜನೆ ಕೇಳಿದ್ರೆ State Health Regulatory Excellence Index ಅಂತೇಳಿ. State Health Regulatory Excellence Index ಇದು ವಿಶೇಷವಾದಂತಹ ಶ್ರೇಷ್ಠ ಸೂಚಕ ಎನ್ನುವಂಥ ಯೋಜನೆ ಜಾರಿ ಮಾಡ್ತು ಆರೋಗ್ಯ ಸಚಿವಾಲಯ. ಕೃಷಿಗೆ ಉತ್ತೇಜನ ನೀಡುವ ಸಲುವಾಗಿ ಭಾರತಿ ಎನ್ನುವಂಥ ಯೋಜನೆಯನ್ನು, ಕಾರ್ಯಕ್ರಮವನ್ನು ಜಾರಿಗೆ ತಂದ ಸಂಸ್ಥೆ ಯಾವುದು? ಸರಿಯಾದ ಉತ್ತರ APEDA. Bharati ಎನ್ನುವಂಥ ಯೋಜನೆಯನ್ನು ಜಾರಿಗೆ ತಂತು. ಏನಿದು ಯೋಜನೆ ಕೇಳಿದ್ರೆ 100 ಅಗ್ರಿ ಫುಡ್ ಸ್ಟಾರ್ಟಪ್ಗೆ ಉತ್ತೇಜನ ನೀಡುವಂಥ ಯೋಜನೆ.
100 ಅಗ್ರಿ ಫುಡ್ ಸ್ಟಾರ್ಟಪ್ಸ್ಗಳಿಗೆ ಉತ್ತೇಜನ ನೀಡುವ ಯೋಜನೆ. 100 ಅಗ್ರಿ ಫುಡ್ ಸ್ಟಾರ್ಟಪ್ಗಳಿಗೆ ಉತ್ತೇಜನ ನೀಡುವಂಥ ಯೋಜನೆಯಾಗಿದೆ. ಇದನ್ನು ಜಾರಿಗೆ ತಂದಂಥ ಸಂಸ್ಥೆ ಯಾವುದು ಕೇಳಿದ್ರೆ APEDA. Udan ಯೋಜನೆಯನ್ನು ಜಾರಿಗೆ ತಂದ ವರ್ಷ ಯಾವುದು? ಉಡಾನ್ ಅಂತ ನಿಮ್ಗೆ ಗೊತ್ತಿದೆ, ತುಂಬ ಫೇಮಸ್ ಆಗಿರುವಂಥ ಯೋಜನೆ ಇದು. ಉಡಾನ್ ಅಂದರೆ ಉಡೇ ದೇಶ್ಗೆ ಆಮ್ ನಾಗರಿಕ ಅಂತೇಳಿ, ಅಂದರೆ ದೇಶದ ಸಾಮಾನ್ಯ ಪ್ರಜೆ ಕೂಡ ವಿಮಾನಯಾನ ಮಾಡುವಂತಹ ಒಂದು ಯೋಜನೆ ಆಗಿದೆ. ಸೊ ಈ ಯೋಜನೆ ಜಾರಿಗೆ ತಂದ ವರ್ಷ ಯಾವುದು ಕೇಳಿದ್ರೆ 2016. ಈ ವರ್ಷ ಇದು ಯಾಕೆ ಚರ್ಚೆಯಲ್ಲಿದೆ ಅಂತ ಕೇಳಿದ್ರೆ ಈ ವರ್ಷಕ್ಕೆ 9 ವರ್ಷ ಪೂರ್ಣಗೊಂಡಿತು. 9 ವರ್ಷ ಪೂರ್ಣಗೊಂಡಿದೆ ಉಡಾನ್ ಯೋಜನೆ ಜಾರಿಗೆ ಬಂದು. ಮತ್ತು ಉಡಾನ್ ಯೋಜನೆ ಇದೆಯಲ್ಲ, ಇದು ರೀಜನಲ್ ಕನೆಕ್ಟಿವಿಟಿ ಸ್ಕೀಮ್ ಆಗಿದೆ. ರೀಜನಲ್ ಕನೆಕ್ಟಿವಿಟಿ ಸ್ಕೀಮ್ ಆಗಿರುವಂಥದ್ದು ಅಂದರೆ ಪ್ರಾದೇಶಿಕ ಸ್ಥಳಗಳನ್ನು ಜೋಡಿಸುವಂತಹ ಒಂದು ಯೋಜನೆ ಅಂತ ಹೇಳ್ಬೋದು. ಇದನ್ನು ಸಿವಿಲ್ ಏವಿಯೇಷನ್ ಮಿನಿಸ್ಟ್ರಿ ಜಾರಿಗೆ ತಂತು. ನಾಗರಿಕ ವಿಮಾನಯಾನ ಸಚಿವಾಲಯ ಅಥವಾ ಸಿವಿಲ್ ಏವಿಯೇಷನ್ ಮಿನಿಸ್ಟ್ರಿ ಇದೆಯಲ್ಲ, ಈ ಉಡಾನ್ ಯೋಜನೆಯನ್ನು ಜಾರಿಗೆ ತಂದಿತ್ತು 2016ರಲ್ಲಿ. ಇಂದಿಗೆ 9 ವರ್ಷಗಳು ಪೂರ್ಣಗೊಂಡಿದೆ. ತಾಂತ್ರಿಕ ಶಿಕ್ಷಣ ಮತ್ತು ಅನ್ವೇಷಣೆಗಾಗಿ ಯಾವ ಯೋಜನೆಯನ್ನು ಜಾರಿಗೆ ತರಲಾಯಿತು? ಸರಿಯಾದ ಉತ್ತರ MERITE, ಮೆರಿಟೆ ಎನ್ನುವಂಥ ಯೋಜನೆಯನ್ನು ಜಾರಿಗೆ ತರಲಾಯಿತು. ಏನಿದು ಯೋಜನೆ? ತಾಂತ್ರಿಕ ಶಿಕ್ಷಣ ಮತ್ತು ಅನ್ವೇಷಣೆಗಾಗಿ ಯಾವ ರೀತಿಯಾಗಿ ಜಾರಿಗೆ ತಂದರು ಕೇಳಿದ್ರೆ, ಒಟ್ಟು 4,200 ಕೋಟಿ ರು ವೆಚ್ಚದಲ್ಲಿ, 4,200 ಕೋಟಿ ವೆಚ್ಚದ ಯೋಜನೆ ಇದು. 4,200 ಕೋಟಿ ರು ವೆಚ್ಚದ ಯೋಜನೆ ಇದು. ವಿಶೇಷವಾಗಿ 275 ಕಾಲೇಜುಗಳಲ್ಲಿ, ಅದರಲ್ಲೂ 175 ಇಂಜಿನಿಯರಿಂಗ್ ಕಾಲೇಜ್, ಹಾಗೆಯೇ 100 ಡಿಪ್ಲೊಮಾ ಕಾಲೇಜುಗಳಲ್ಲಿ ತಾಂತ್ರಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಅನ್ವೇಷಣೆಗಳಾಗಿ ಹೊಸ ಹೊಸ ಪ್ರಯೋಗಗಳನ್ನು, ಹೊಸ ಹೊಸ ಯೋಜನೆಗಳನ್ನು, ಹೊಸ ಹೊಸ ರೀತಿಯ ಪ್ರಾಡಕ್ಟ್ಗಳನ್ನು ನಿರ್ಮಿಸುವಂತಹ ಒಂದು ಉತ್ತೇಜನ ನೀಡುವ ಸಲುವಾಗಿ ಆ ಮೆರಿಟೆ ಎನ್ನುವಂಥ ಯೋಜನೆ 4,200 ಕೋಟಿ ವೆಚ್ಚದಲ್ಲಿ ಜಾರಿಗೆ ತರಲಾದ ಪ್ರಮುಖ ಯೋಜನೆಯಾಗಿದೆ.
2025ನೇ ಸಾಲಿನಲ್ಲಿ ಪ್ರಧಾನಮಂತ್ರಿ ವಿಕಸಿತ ಭಾರತ ರೋಜ್ಗಾರ್ ಯೋಜನೆಗೆ ಮೀಸಲಿಟ್ಟ ಹಣ ಎಷ್ಟು? ಸರಿ ಉತ್ತರ 1 ಲಕ್ಷ ಕೋಟಿ ರೂಪಾಯಿ. Option B is the right answer. 1 lakh ಕೋಟಿ ರೂಪಾಯಿಯನ್ನು ಪ್ರಧಾನಮಂತ್ರಿ ವಿಕಸಿತ ಭಾರತ ರೋಜ್ಗಾರ್ ಯೋಜನೆಗೆ ಮೀಸಲಿಡಲಾಯಿತು. ನೋಡಿ, ಇದು ದೇಶದಲ್ಲಿ 35 ಕೋಟಿ ಕೆಲಸದ ಗುರಿಯನ್ನು ಹೊಂದಿದೆ. 35 ಕೋಟಿ ಕೆಲಸದ ಗುರಿ ಹೊಂದಿರುವಂಥದ್ದು. 35 ಕೋಟಿ ಕೆಲಸದ ಗುರಿಯನ್ನು ಹೊಂದಿರುವಂಥದ್ದು. ಸಾಮಾನ್ಯವಾಗಿ ಪ್ರೈವೇಟ್ ಸೆಕ್ಟ್ರಲ್ಲಿಯೂ ಕೂಡ, ಅಂದರೆ ಖಾಸಗಿ ವಲಯದಲ್ಲೂ ಕೂಡ, ಖಾಸಗಿ ವಲಯದಲ್ಲಿಯೂ ಕನಿಷ್ಠ ವೇತನ 15,000 ನೀಡುವಂತಹ ಒಂದು ಪ್ರಮುಖ ಯೋಜನೆಯಾಗಿದೆ ಇದು. 15,000 ಫಾರ್ ಮಂತ್ಲಿ. ಯಾವ ಸಚಿವಾಲಯವು ಆದಿಕರ್ಮಯೋಗಿ ಎನ್ನುವಂತಹ ಅಭಿಯಾನವನ್ನು ಪ್ರಾರಂಭ ಮಾಡಿತು? ಸರಿಯಾದ ಉತ್ತರ tribal affairs, ministry of tribal affairs, ಬುಡಕಟ್ಟು ಸಮುದಾಯಗಳ ಸಚಿವಾಲಯ ಇದೆಯಲ್ಲ, ಇದು ಆದಿಕರ್ಮಯೋಗಿ ಎನ್ನುವಂತಹ ಅಭಿಯಾನವನ್ನು ಜಾರಿ ತಂತು. ಆ್ಯಕ್ಚುಲಿ ಇದು ವಿಶ್ವದ ಅತಿ ದೊಡ್ಡ ಬುಡಕಟ್ಟು ನಾಯಕತ್ವ ಕಾರ್ಯಕ್ರಮವಾಗಿದೆ. ನೋಟ್ ಮಾಡ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್. ಆದಿಕರ್ಮಯೋಗಿ ಅನ್ನುವಂಥ ಒಂದು ಯೋಜನೆ ಕಾರ್ಯಕ್ರಮ ಇದೆಯಲ್ಲ, ಇದು ವಿಶ್ವದ ಅತಿ ದೊಡ್ಡ ಬುಡಕಟ್ಟು ನಾಯಕತ್ವ ಕಾರ್ಯಕ್ರಮವಾಗಿದೆ. ಬುಡಕಟ್ಟು ನಾಯಕತ್ವ ಕಾರ್ಯಕ್ರಮ, ಟ್ರೈಬಲ್ ಲೀಡರ್ಶಿಪ್ ಪ್ರೋಗ್ರಾಮ್. ಇದು ವಿಶ್ವದ ಅತಿ ದೊಡ್ಡ ಪ್ರೋಗ್ರಾಮ್ ಇದು. ಪ್ರೋಗ್ರಾಮ್ ಹೆಸರು ಆದಿ ಕರ್ಮಯೋಗಿ. ಆದಿ ಕರ್ಮಯೋಗಿ ಎನ್ನುವಂತಹ ಪ್ರೋಗ್ರಾಮ್ ಇದು. ಇದಕ್ಕೆ ವಿಶೇಷವಾಗಿ 1 ಲಕ್ಷ ಗ್ರಾಮಗಳನ್ನು ಆಯ್ದುಕೊಳ್ಳಲಾಯಿತು. 1 ಲಕ್ಷ ಗ್ರಾಮಗಳ ಆಯ್ಕೆಯನ್ನು ಮಾಡಿಕೊಳ್ಳಲಾಯಿತು. ವಿಶೇಷವಾಗಿ ಬುಡಕಟ್ಟು ಜನಾಂಗದವರು ವಾಸಿಸುವಂಥ ಗ್ರಾಮಗಳ ಆಯ್ಕೆಯಾಯಿತು. ಟೋಲ್ ಪ್ಲಾಜಾಗಳಲ್ಲಿ ಕೆಲಸ ಮಾಡುವ ಕಾರ್ಮಿಕರ ಮಕ್ಕಳಿಗಾಗಿ ಆರೋಹಣ ಎನ್ನುವಂಥ ಯೋಜನೆಯನ್ನು ಜಾರಿಗೆ ತಂದ ಸಂಸ್ಥೆ ಯಾವುದು? ಆರೋಹಣ ಯೋಜನೆ. ಸರಿಯಾದ ಉತ್ತರ NHAI, National Highway Authority of India. NHAI ಅಂದರೆ National Highway Authority of India. ಸಾಮಾನ್ಯವಾಗಿ ಟೋಲ್ಗಳು NHಗಳಲ್ಲೇ, ನ್ಯಾಷನಲ್ ಹೈವೇಗಳಲ್ಲೇ ಇರುತ್ತೆ. ಸೊ ಇಂತಹ ನ್ಯಾಷನಲ್ ಹೈವೇಗಳಲ್ಲಿ ಕೆಲಸ ಮಾಡುವಂತಹ, ಟೋಲ್ಗಳಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರ ಮಕ್ಕಳಿಗಾಗಿ ತಂದಂಥ ಒಂದು ಯೋಜನೆ ಇದು ಆರೋಹಣ ಯೋಜನೆ. ಏನಿದು ಯೋಜನೆ ಅಂತ ಕೇಳಿದ್ರೆ, ಈ ಯೋಜನೆಯ ಮೂಲಕ 500 ವಿದ್ಯಾರ್ಥಿಗಳಿಗೆ, 500 ಆಯ್ದ ವಿದ್ಯಾರ್ಥಿಗಳಿಗೆ 12,000 ರೂಪಾಯಿ ವರ್ಷಕ್ಕೆ, 12,000 ರೂಪಾಯಿ ವರ್ಷಕ್ಕೆ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹಕರವಾಗಿ ನೀಡುವಂಥದ್ದು 12,000 ರೂಪಾಯಿ. ಅದರ ಜೊತೆಗೆ ಪದವಿಯನ್ನು ಓದುವಂಥ ಮಕ್ಕಳಿಗೆ, ಪದವಿ ಓದುವ ಮಕ್ಕಳಿಗೆ 50 ಜನರಿಗೆ, 50 ಮಕ್ಕಳಿಗೆ 50,000 ರೂಪಾಯಿ ವರ್ಷಕ್ಕೆ ನೀಡುವಂಥ ಒಂದು ಪ್ರಮುಖ ಯೋಜನೆಯಾಗಿದೆ ಇದು. ಹೆಸರು ಆರೋಹಣ ಅಂತೇಳಿ. ಪ್ರಧಾನಮಂತ್ರಿ ಜನಧನ ಯೋಜನೆ ಜಾರಿಗೆ ಬಂದ ವರ್ಷ ಯಾವುದು? ಸರಿಯಾದ ಉತ್ತರ 2014. ಈ ವರ್ಷ ಇದು ಯಾಕೆ ಚರ್ಚೆಗೆ ಬಂತು ಕೇಳಿದ್ರೆ, ಪ್ರಧಾನಮಂತ್ರಿ ಜನಧನ ಯೋಜನೆ ಪ್ರಾರಂಭ ಆಗಿ 11 ವರ್ಷ ಪೂರ್ಣಗೊಂಡಿದೆ ಮತ್ತು 11 ವರ್ಷ ಪೂರ್ಣಗೊಳ್ಳುವ ವೇಳೆಗೆ ಇದರ ಫಲಾನುಭವಿಗಳ ಸಂಖ್ಯೆ ಎಷ್ಟಿತ್ತು ಕೇಳಿದ್ರೆ 56.16 ಕೋಟಿ ಫಲಾನುಭವಿಗಳು. ಪ್ರಧಾನಮಂತ್ರಿ ಜನಧನ ಯೋಜನೆ ಮೂಲಕ ಬ್ಯಾಂಕ್ಗಳಲ್ಲಿ ಝೀರೋ ಬ್ಯಾಲೆನ್ಸ್ಗೆ ಅಕೌಂಟನ್ನು ತೆರೆಯಲಾಯಿತು ಮತ್ತು ಸರ್ಕಾರಗಳ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಆಲ್ಮೋಸ್ಟ್ ಬಹುತೇಕ ಯೋಜನೆಗಳ ಒಂದು ಹಣವನ್ನು ನೇರವಾಗಿ ಖಾತೆಗೆ ಡೈರೆಕ್ಟ್ ಟ್ರಾನ್ಸ್ಫರ್ ಮಾಡಲಾಯಿತು, ನೇರ ಖಾತೆಗೆ ವರ್ಗಾವಣೆ ಮಾಡಲಾಯಿತು. ಸೊ ಈ ಒಂದು ಏನು ಜನಧನ್ ಖಾತೆ ತೆರೆಯೋದ್ರ ಮೂಲಕ ಗ್ರಾಮ ಗ್ರಾಮಗಳಲ್ಲಿ ಕೂಡ ಪ್ರತಿಯೊಬ್ಬರೂ ಬ್ಯಾಂಕಲ್ಲಿ ಖಾತೆಯನ್ನು ತೆಗೆಯುವಂಥ ಒಂದು ಸಂದರ್ಭ ಸೃಷ್ಟಿಯಾಯಿತು. ಅದರ ಜೊತೆಗೆ ಸರ್ಕಾರದ ಯಾವುದೇ ಕಾರ್ಯಕ್ರಮದ ಒಂದು ಹಣ ಕೂಡ ಯಾವುದೇ ಮಧ್ಯವರ್ತಿಗಳ ಕೈ ಸೇರದೆ, ಪಾಲಾಗದೆ ನೇರವಾಗಿ ಖಾತೆಗೆ ಡೈರೆಕ್ಟ್ ಟು ಅಕೌಂಟ್ ಹೋಗುವಂಥ ಒಂದು ಯೋಜನೆ ಆಯಿತು. ಹಾಗಾಗಿ ಇದು 11 ವರ್ಷ ಪೂರ್ಣಗೊಂಡಿದೆ ಈ ವರ್ಷಕ್ಕೆ ಮತ್ತು 56.16 ಕೋಟಿ ಜನ ಈ ಒಂದು ಸ್ಕೀಮ್ ಅಡಿಯಲ್ಲಿ ಬ್ಯಾಂಕ್ಗಳಲ್ಲಿ ಖಾತೆಯನ್ನು ತೆಗೆದಿದ್ದಾರೆ. PM Svanidhi ಎನ್ನುವಂಥ ಯೋಜನೆಯನ್ನು ಯಾವ ವರ್ಷದವರೆಗೆ ಮುಂದುವರಿಸಲು ನಿರ್ಧರಿಸಲಾಗಿದೆ? ಸರಿಯಾದ ಉತ್ತರ 2030ರವರೆಗೆ. ಏನಿದು PM Svanidhi ಎನ್ನುವಂಥ ಯೋಜನೆ ಅಂತ ಕೇಳಿದ್ರೆ, PM Svanidhi ಯೋಜನೆ ಇದೆಯಲ್ಲ, ಉದಾಹರಣೆಗೆ ವಿಶೇಷವಾಗಿದ್ದು PM Prime Minister Street Vendors Atmanirbhar Nidhi ಅಂತೇಳಿ ನೋಡಿ, ತುಂಬ ಚೆನ್ನಾಗಿದೆ. Prime Minister Street Vendors, Street Vendors ಅಂದರೆ ಬೀದಿ ಬದಿ ವ್ಯಾಪಾರಿಗಳು, ಬೀದಿ ಬದಿ ವ್ಯಾಪಾರಿಗಳ ಆತ್ಮನಿರ್ಭರ ನಿಧಿ ಇದು. ಆತ್ಮನಿರ್ಭರ್ ನಿಧಿ ಇದು ಏನಿದು ಸ್ವನಿಧಿ ಅಂತೇಳಿ. ಇದು ಬೀದಿ ಬದಿ ವ್ಯಾಪಾರಿಗಳ ಒಂದು ಉತ್ತೇಜನ, ವ್ಯಾಪಾರಕ್ಕೆ ಉತ್ತೇಜನ ನೀಡುವಂಥ ಯೋಜನೆಯಾಗಿದೆ. ಈ ಯೋಜನೆ ಮೂಲಕ ಇವರಿಗೆ ಫ್ರೀ ಲೋನನ್ನು ಕೂಡ ನೀಡಲಾಗುತ್ತೆ, ಉಚಿತವಾಗಿ ಲೋನನ್ನು ಕೂಡ ನೀಡಲಾಗುವುದು.
ಯಾವ ಎರಡು ರಾಜ್ಯಗಳ ನಡುವೆ ಯಮುನಾ ವಾಟರ್ ಪೈಪ್ಲೈನ್ ಪ್ರಾಜೆಕ್ಟ್ ಈ ಯೋಜನೆಗೆ ಸಹಿ ಹಾಕಲಾಯಿತು? ಸರಿಯಾದ ಉತ್ತರ ಹರಿಯಾಣ ಮತ್ತು ರಾಜಸ್ಥಾನ ನಡುವೆ. ಆ್ಯಕ್ಚುಲಿ ಇದು ಹರಿಯಾಣದಿಂದ ಹರಿಯುವಂಥ ನದಿ ರಾಜಸ್ಥಾನಕ್ಕೆ ಕನೆಕ್ಟ್ ಆಗುವಂಥದ್ದು. ವಿಶೇಷವಾಗಿ ಹರಿಯಾಣದ ಹಿತನಿ ಕುಂಡದಿಂದ, ಹರಿಯಾಣದ ಹಿತನಿ ಕುಂಡ, ಹರಿಯಾಣದ ಹಿತನಿ ಕುಂಡದಿಂದ ರಾಜಸ್ಥಾನದ, ಹರಿಯಾಣದ ಹಿತನಿ ಕುಂಡದಿಂದ ರಾಜಸ್ಥಾನದ ಚುರು ಮತ್ತು ಸಿಕಾರ್ಗೆ, ಚುರು ಮತ್ತು ಸಿಕಾರನ್ನ ಈ ಒಂದು ನೀರು ತಲುಪುವಂತಹ ವಾಟರ್ ಪೈಪ್ಲೈನ್ ಹೋಗುವಂಥ ಒಂದು ಯೋಜನೆಯಾಗಿದೆ ಇದು. ಇದು ಹರಿಯಾಣ ಮತ್ತು ರಾಜಸ್ಥಾನ ಎರಡು ರಾಜ್ಯಗಳು ಸಹಿ ಹಾಕಿರುವಂಥದ್ದು. ಪ್ರಧಾನಮಂತ್ರಿ ಧನ ಧಾನ್ಯ ಕೃಷಿ ಯೋಜನೆ, ಧನ ಧಾನ್ಯ ಪ್ರೈಮ್ ಮಿನಿಸ್ಟರ್ ಧನಧಾನ್ಯ ಕೃಷಿ ಯೋಜನೆ ಎಷ್ಟು ಜಿಲ್ಲೆಗಳನ್ನು ಗುರಿಯಾಗಿಸಿಕೊಂಡು ಸ್ಥಾಪಿಸಿದ ಯೋಜನೆಯಾಗಿದೆ? ಸರಿಯಾದ ಉತ್ತರ 100 ಜಿಲ್ಲೆಗಳನ್ನು ಗುರಿಯಾಗಿಸಿಕೊಂಡು ಸ್ಥಾಪಿಸಲಾದ ಯೋಜನೆ. ಇದನ್ನು ಶಾರ್ಟ್ ಕಟ್ಟಾಗಿ ಈ ರೀತಿ ಕೂಡ ಹೇಳ್ತಾರೆ, PMDDKY. ಬೆಳೆ ಮತ್ತು ನೀರಾವರಿ ಅಭಿವೃದ್ಧಿಗಾಗಿ ಒಂದು ಯೋಜನೆಯನ್ನು ಜಾರಿಗೆ ತಂದಿರುವಂಥದ್ದು ಪ್ರಧಾನಮಂತ್ರಿ ಧನಧಾನ್ಯ ಕೃಷಿ ಯೋಜನೆ. 6 ವರ್ಷಗಳ ಒಂದು ಪ್ರಮುಖ ಯೋಜನೆ ಇದು, 6 ಇಯರ್ ಪ್ಲಾನ್ ಇದು. ಅದಿತಿ ADETIE ಎನ್ನುವಂಥ ಯೋಜನೆಯನ್ನು ಲಾಂಚ್ ಮಾಡಿದವರು ಯಾರು? ಸರಿಯಾದ ಉತ್ತರ ಮನೋಹರ ಲಾಲ್ ಖಟ್ಟರ್. ಅದಿತಿ ಎನ್ನುವಂಥ ಯೋಜನೆಯನ್ನು ಲಾಂಚ್ ಮಾಡ್ತಾರೆ. ಇದು 1,000 ಕೋಟಿ ರೂಪಾಯಿ ಹಣವನ್ನು ಇಡಲಾಯಿತು. 1,000 ಕೋಟಿ ರೂಪಾಯಿ ಹಣವನ್ನು ಈ ಅದಿತಿ ಎನ್ನುವಂಥ ಯೋಜನೆಗೆ ಇಡಲಾಯಿತು. ಧಾರ್ತಿ ಆಧಾ ಜನ್ ಭಾಗೀದಾರಿ ಅಭಿಯಾನ ಪ್ರಾರಂಭಿಸಿದ ಸಚಿವಾಲಯ ಯಾವುದು? ಸರಿಯಾದ ಉತ್ತರ ಮಿನಿಸ್ಟ್ರಿ ಆಫ್ ಟ್ರೈಬಲ್ ಅಫೇರ್ಸ್, ಬುಡಕಟ್ಟು ಸಮುದಾಯಕ್ಕೆ ಸಂಬಂಧಪಟ್ಟ ಸಚಿವಾಲಯ ಈ ಒಂದು ಧಾರ್ತಿ ಆಧಾ ಜನ್ ಭಾಗೀದಾರ್ ಅಭಿಯಾನವನ್ನು ಪ್ರಾರಂಭಿಸಿತು. ಮಿನಿಸ್ಟ್ರಿ ಆಫ್ ಟ್ರೈಬಲ್ ಅಫೇರ್ಸ್ ಇದನ್ನು ಪ್ರಾರಂಭ ಮಾಡಿದ್ದು. 1 ಲಕ್ಷ ಬುಡಕಟ್ಟು ಜನಗಳಿರುವಂಥ ಗ್ರಾಮಗಳಿಗೆ ಒಂದು ಉತ್ತೇಜನ ನೀಡುವಂಥ ಒಂದು ಯೋಜನೆ ಆಗಿದೆ. ಆ್ಯಕ್ಚುಲಿ ಇದು ಲಾರ್ಜೆಸ್ಟ್ ಟ್ರೈಬಲ್ ಎಂಪವರ್ಮೆಂಟ್ ಕ್ಯಾಂಪೈನ್ ಆಗಿದೆ ಇದು. ನೋಡಿ, 1 ಲಕ್ಷ ಬುಡಕಟ್ಟು ಗ್ರಾಮಗಳಿಗೆ ಉತ್ತೇಜನ ನೀಡಲಾಯಿತು ಈ ಒಂದು ಯೋಜನೆ ಮೂಲಕ. 1 ಲಕ್ಷ ಗ್ರಾಮಗಳಿಗೆ ಉತ್ತೇಜನ ನೀಡಿರುವಂಥದ್ದು ಲಾರ್ಜೆಸ್ಟ್ ಟ್ರೈಬಲ್ ಎಂಪವರ್ಮೆಂಟ್ ಕ್ಯಾಂಪೈನ್ ಇದು. ಲಾರ್ಜೆಸ್ಟ್ ಟ್ರೈಬಲ್ ಎಂಪವರ್ಮೆಂಟ್ ಕ್ಯಾಂಪೈನ್ ಆಗಿದೆ.
ಜೈ ಹಿಂದ್ ಎನ್ನುವಂಥ ಯೋಜನೆಯನ್ನು ಜಾರಿಗೆ ತಂದ ಯೂನಿವರ್ಸಿಟಿ ಯಾವುದು? ವಿಶ್ವವಿದ್ಯಾಲಯ ಯಾವುದು? ಸರಿಯಾದ ಉತ್ತರ Delhi University. Option C is the right answer. Jai Hind ಎನ್ನುವಂಥ ಯೋಜನೆಯನ್ನು ಜಾರಿಗೆ ತಂತು ಡೆಲ್ಲಿ ಯೂನಿವರ್ಸಿಟಿ. ಜೈ ಹಿಂದ್ ಅಂದರೆ Janjati Immersive Holistic Inventions for National Development ಅಂತೇಳಿ. ಪ್ರತಿಭಾ ಸೇತು ಯೋಜನೆಯನ್ನು ಜಾರಿಗೆ ತಂದವರು ಯಾರು? ಪ್ರತಿಭಾ ಸೇತು ಯೋಜನೆಯನ್ನು ಜಾರಿಗೆ ತಂದವರು ಯಾರು ಕೇಳಿದ್ರೆ UPSC. UPSCಯ ಅಧ್ಯಕ್ಷರು ಯಾರು ಕೇಳಿದ್ರೆ ಚೇರ್ಮನ್ ಅಜಯ್ ಕುಮಾರ್. UPSCಯ ಟಾಪರ್ ಕ್ಯಾಂಡಿಡೇಟ್ ಮೂಲಕ ಒಂದು ಬೇರೆ ವಿದ್ಯಾರ್ಥಿಗಳಿಗೆ ಒಂದು ಉತ್ತೇಜನ ನೀಡುವಂಥ ಯೋಜನೆಯಾಗಿದೆ ಇದು. ಉಲ್ಲಾಸ ಯೋಜನೆಯಡಿ ಸಂಪೂರ್ಣ ಸಾಕ್ಷರತೆ ಸಾಧಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಮಿಜೋರಾಂ. ಏನಿದು ಉಲ್ಲಾಸ ಯೋಜನೆ ಅಂತ ಕೇಳಿದ್ರೆ ನವಭಾರತ ಸಾಕ್ಷರತಾ ಕಾರ್ಯಕ್ರಮ ಇದು. ನವಭಾರತ ಸಾಕ್ಷರತಾ ಕಾರ್ಯಕ್ರಮ. ಈ ಯೋಜನೆ ಮೂಲಕ ವಿದ್ಯಾರ್ಥಿಗಳಿಗೆ ಗಣಿತ ಲೆಕ್ಕಗಳನ್ನು ಮಾಡುವ ಮತ್ತು ಅಕ್ಷರಗಳನ್ನು ಓದಲು ಉತ್ತೇಜನ ಮಾಡಲಾಯಿತು, ಅವರನ್ನು ಇಂಪ್ರೂವ್ ಮಾಡಲಾಯಿತು. ರಾಷ್ಟ್ರೀಯ ಗೋಕುಲ ಮಿಷನ್ಗಾಗಿ ಮೀಸಲಿಟ್ಟ ಹಣ ಎಷ್ಟು? ರಾಷ್ಟ್ರೀಯ ಗೋಕುಲ ಮಿಷನ್ ಸರಿಯಾದ ಉತ್ತರ 3,400 ಕೋಟಿ ರೂಪಾಯಿ. ಆ್ಯಕ್ಚುಲಿ ದೇಶೀಯ ತಳಿಗಳ ಒಂದು ಉತ್ತೇಜನಕ್ಕಾಗಿ, ದೇಶೀಯ ಹಸುವಿನ ತಳಿಗಳಿಗೆ ಉತ್ತೇಜನ ಮತ್ತು ಅವುಗಳ ಹಾಲಿನ ಪ್ರಮಾಣದಲ್ಲಿ ಹೆಚ್ಚಳ ಮಾಡುವಂಥ ಒಂದು ಪ್ರಮುಖ ಕಾರ್ಯಕ್ರಮವಾಗಿದೆ. ಪ್ರಧಾನಮಂತ್ರಿ ಯುವ 3.0 ಯೋಜನೆಯನ್ನು ಜಾರಿಗೆ ತಂದ ಸಚಿವಾಲಯ ಯಾವುದು? ಸರಿಯಾದ ಉತ್ತರ ಶಿಕ್ಷಣ ಸಚಿವಾಲಯ. Option A is the right answer. Education ministry. 30 ವರ್ಷಕ್ಕಿಂತ ಮೇಲ್ಪಟ್ಟ ಯುವಕರಿಗೆ ಬರವಣಿಗೆಗೆ ಪ್ರೋತ್ಸಾಹ ನೀಡುವಂಥ ಒಂದು ಯೋಜನೆಯಾಗಿದೆ ಇದು. ವೇವೆಕ್ಸ್ 2025 ಎನ್ನುವಂಥ ಯೋಜನೆ ಜಾರಿಗೆ ತಂದ ಸಚಿವಾಲಯ ಯಾವುದು? ಸರಿಯಾದ ಉತ್ತರ option D, Ministry of Information and Broadcasting. ಏನಿದು ವೇವೆಕ್ಸ್ ಅಂತ ಕೇಳಿದ್ರೆ ನೋಡಿ, ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಗೇಮಿಂಗ್, ಅನಿಮೇಷನ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದಕ್ಕೆ ಉತ್ತೇಜನ ನೀಡುವಂಥ ಯೋಜನೆಯಾಗಿದೆ. ಉತ್ತೇಜನ ನೀಡುವಂತಹ ಯೋಜನೆಯಾಗಿದೆ. ಪರಿ ಎನ್ನುವಂತಹ ಯೋಜನೆಯನ್ನು ಜಾರಿಗೆ ತಂದ ಸಚಿವಾಲಯ ಯಾವುದು? ಇದು ಕೊನೆಯ ಪ್ರಶ್ನೆ. ಆಪ್ಷನ್ಸ್ ಈ ರೀತಿ ಇದೆ: ಶಿಕ್ಷಣ ಸಚಿವಾಲಯ, ರಕ್ಷಣಾ ಸಚಿವಾಲಯ, ಬುಡಕಟ್ಟು ಸಚಿವಾಲಯ, ಸಂಸ್ಕೃತಿ ಸಚಿವಾಲಯ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.